Koppal ಲೋಕಸಭೆಗೆ ಮಾಧ್ಯಮಗಳಲ್ಲಿ Koppal ಲೋಕಸಭೆಗೆ Priyanka Gandhi ಅವರು ಬಂದರೆ ಅವ್ರನ್ನ ರೆಡ್ ಕಾರ್ಪೆಟ್ ಹಾಕಿ ಕರಿತೀವಿ. ಅವ್ರನ್ನ ಅತ್ಯಂತ ಹೆಚ್ಚಿನ ಅಂತರದಿಂದ ಆಯ್ಕೆ ಮಾಡಿ ಡೆಲ್ಲಿ ಕಳಿಸ್ತೀವಿ.
ಈಗ ಸರ್ವೆ ಆಗಿರೋದು ನಿಜ ಆಗಿದೆ ಸರ್?
ನನಗೆ ಗೊತ್ತಿಲ್ಲ.
ಈಗ ತಮ್ಮ ಸಹೋದರ ಕೂಡ ಆಸ್ಪಿರೆಂಟ್ ಇದ್ದಾರೆ ಸರ್.
ಕೇಳಿ ಕೇಳಿದೀವಿ ಕೇಳಿದೀವಿ. ಆ, ಮುಂದೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಒಟ್ಟಲ್ಲಿ Priyanka Gandhi ಬಂದ್ರೆ ಸ್ವಾಗತ.
ಸ್ವಾಗತ ಮಾಡ್ತೀವಿ. Koppal ಲೋಕಸಭೆಗೆ ಮಾಧ್ಯಮಗಳಲ್ಲಿ Koppal ಲೋಕಸಭೆಗೆ Priyanka Gandhi ಅವರು ಬಂದರೆ ಅವ್ರನ್ನ ರೆಡ್ ಕಾರ್ಪೆಟ್ ಹಾಕಿ ಕರಿತೀವಿ. ಅವ್ರನ್ನ ಅತ್ಯಂತ ಹೆಚ್ಚಿನ ಅಂತರದಿಂದ ಆಯ್ಕೆ ಮಾಡಿ ಡೆಲ್ಲಿ ಕಳಿಸ್ತೀವಿ.
ಈಗ ಸರ್ವೆ ಆಗಿರೋದು ನಿಜ ಆಗಿದೆ ಸರ್?
ನನಗೆ ಗೊತ್ತಿಲ್ಲ.
ಈಗ ತಮ್ಮ ಸಹೋದರ ಕೂಡ ಆಸ್ಪಿರೆಂಟ್ ಇದ್ದಾರೆ ಸರ್.
ಕೇಳಿ ಕೇಳಿದೀವಿ ಕೇಳಿದೀವಿ. ಆ, ಮುಂದೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಒಟ್ಟಲ್ಲಿ Priyanka Gandhi ಬಂದ್ರೆ ಸ್ವಾಗತ.
ಸ್ವಾಗತ ಮಾಡ್ತೀವಿ.